ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.
ಆಚಾರ್ಯ ಗುರುಭ್ಯೋ
ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ.
ತೇ ಚ ಮನೋರಥಾ ನಮಃ. ಪರಮಗುರುಭ್ಯೋ ನಮಃ.
ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ.
ಪಾದಾಚಾರ್ಯ ಮನ್ಮನೋಭಿಷ್ಟವ ಪುರಂದರ
ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮಲ್ಯರ್ಯಾನ್ ಗುರೂನ್ ಭಜೆ.
ಗುಣಬ್ರಹ್ಮಿತಾನ್ ತಾನ್ ಎಲೆಮಲ್ಯರ್ಯಾನ್ ಮಂಡಲಮಧ್ಯಸ್ಯ ವೈಷ್ಣವಾಃ
ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರೂನ್ ಮಮ. ಹರಿ ಓಂ ಹರಿ ಓಂ ಹರಿ ಓಂ.
ಶಾಸನಂ ಶ್ರೀ ಮಹಾವಿಷ್ಣುವಿನ ಶಾಸನ ರೂಪವೇ ವೈಷ್ಣವ ಶಾಸನ.
ಪುರಂದರದಾಸರು ಕಟ್ಟಿದ ನೂರ ಎಂಬತ್ತು ಬೋಗಿಯ ಉಗಿ ಬಂಡೆಯಲ್ಲಿ ನಾವು ಪ್ರಯಾಣ ಮಾಡುತ್ತಿದ್ವು.
ಧರ್ಮ ಶಾಸ್ತ್ರ ಎಂದು ಕರೆಯುತ್ತಾರೆ.
ಅಲ್ಲಿ ಇನ್ನು ಕೆಲವು ಸಂಗತಿಗಳನ್ನು ದಾಸರು ನಮಗೆ ಪ್ರೇರಣೆ ಮಾಡ್ತಾ ಇದ್ದಾರೆ.
ಭಾರತ ಶಾಸ್ತ್ರ
ಅದನ್ನು ಸಹ ನಿಮ್ಮಲ್ಲಿ ಹಂಚಿಕೊಳ್ತಾ ಇದ್ದೀನಿ.
ರಾಮಾಯಣಂ ಚೈವ ಪುರಾಣಂ ಚ
ನಾವು ಒಂದು ನೂರು ವರ್ಷದ ಹಿಂದಿನ ಪ್ರಯಾಣವನ್ನು ಸ್ವಲ್ಪ ಮೆಲುಕು ಹಾಕಿದರೆ, ಆಗಿನ ಜನರು ಹೋಗುತ್ತಿದ್ದ ಪ್ರಯಾಣ ಮಾಡುತ್ತಿದ್ದಾಗ
ನ್ಯಾಯೇನ ತೇಷಾಂ ಸದಾ ಸರ್ವರು ಗಟ್ಟಿ
ಸರಕು ಸಾಮಾನುಗಳು, ಗಂಟು ಮೂಟೆಗಳು ಹೇಗಿರ್ತಾ ಇತ್ತು?
ವೇದವು
ಹಾಸಿಗೆಗೆ ಒಬ್ಬೊಬ್ಬರಿಗೆ ಒಂದೊಂದು ಹಾಸಿಗೆಗೆ ತಲೆ ಮೇಲೆ ಕಂಕಳಲ್ಲಿ
ಶಾಸ್ತ್ರಗಳು ಹೇಗೆ ನಮ್ಮ ಪಾರ್ಲಿಮೆಂಟಲ್ಲಿ
ನೀರಿನ
ರೂಲ್ಸ್ ಅಂತ ಹೇಗೆ ಮಾಡ್ಕೊಂಡಿದ್ದಾರೆ,
ನೀರಿಗಾಗಿ ಒಂದು ಹಿತ್ತಾಳೆ, ರವೆ ಉಂಡಿಗಾಗಿ ಒಂದು ಹಿತ್ತಾಳೆ, ಅವಲಕ್ಕಿ ಪುರಿಗಾಗಿ ಒಂದು ಹಿತ್ತಾಳೆ ಬಟ್ಟಲು,
ಅಲ್ಲಿ ಹೇಗೆ ಮಾಡ್ಕೊಂಡಿರ್ತಾರೆ, ಆರ್ಟಿಕಲ್ಸ್ ಹಾಗೆ ಪ್ರತಿಯೊಬ್ಬರೂ ಸಹ ಅವರ ಜೀವನ ಜೀವನದಲ್ಲಿ
ಹಣ್ಣು ಹಂಪಲಿಗಾಗಿ ಒಂದು ಬುಟ್ಟಿ,
ಒಂದು ಶಾಸ್ತ್ರವನ್ನು
ಜೊತೆಯಲ್ಲಿ ಒಂದು ಕೋಲು, ಮಾರ್ಗ ಮಧ್ಯದಲ್ಲಿ ಬೇಕಾಗಿರ್ತಕ್ಕಂಥ ಅದು ಚಿಮಣಿ, ಎಣ್ಣೆ ಅಥವಾ ಟಾರ್ಚ್ ಅಥವಾ ದೀಪ,
ಹಾಗೆ ಸರ್ವೋತ್ತಮ ಯಾವುದು ಶಾಸ್ತ್ರ ಅಂತ ಹೆಸರು.
ಮೈ ಮೇಲೆ ಕಂಬಳಿ, ಕೈಯಲ್ಲಿ ಕೋಲು, ಈ ರೀತಿ ಇಟ್ಕೊಂಡು ಪ್ರಯಾಣ ಮಾಡ್ತಾ ಇದ್ರು ನಮ್ಮ ಪೂರ್ವಿಕರು.
ಶಾಸ್ತ್ರ ಯಾವ ರೂಪ ಇದನ್ನು ವೇದ ಅಂತ.
ಯಾಕೆ ಈ ವೇಷದಲ್ಲಿ ಹೋಗ್ತಾ ಇದ್ರು?
ಇದು ಒಂದಿನ ರಚನೆ ಬರುವುದಿಲ್ಲ.
ಪುರಂದರದಾಸರು ಹೇಳ್ತಾರೆ, ಮನುಷ್ಯ ಹುಟ್ಟಿದಾಗಲೂ ಒಂದು ಹೊರೆಯಲ್ಲಿ ಹುಟ್ಟುತ್ತಾನೆ, ಬದುಕಿರುವಾಗಲೂ ಒಂದು ಹೊರೆಯಲ್ಲಿ ಬದುಕ್ತಾನೆ, ಸಾಯುವಾಗಲೂ ಒಂದು ಹೊರೆಯಲ್ಲೇ ಸಾಯ್ತಾನೆ.
ಯಾವುದು? ಏಕೆಂದರೆ ಇದು ಹಾಗೆಯೇ ನಿತ್ಯ.
ಯಾವುದಿದು ಹೊಗೆ ಹೊರೆ?
ಈ ಶಾಸ್ತ್ರ
ನಮ್ಮ ಪಾಪ ಪುಣ್ಯಗಳೇ ಹೊರೆ.
ಯಾವುದನ್ನು ಶಾಸ್ತ್ರ ಅಂತ ಕರೆಯುವುದು?
ನೋಡಿ, ನಾವು ಪ್ರಯಾಣ ಮಾಡುವಾಗ ಲಗೇಜ್ ಅಂತ ನಾವು ಕೊಂಡು ತಗೊಂಡೋಗ್ತೀವಿ. ಈಗ
ರಾಮ
ಲಗೇಜ್ ಅನ್ನೋದು ಏನದರ್ಥ?
ಎಂಬತಕ್ಕಂಥ ನಾಲ್ಕು ಭಾಗಗಳು, ಮಹಾಭಾರತ
ನಮ್ಮ ಸದ್ಯದಲ್ಲಿ ಅಂದರೆ ಇವತ್ತು ನಾಳೆ ನಿನ್ನೆ ಉಪಯೋಗಿಸಿಕೊಂಡಂಥ ವಸ್ತು ವಿಶೇಷಗಳು, ಇದು ಸಂಚಿತ ಕರ್ಮಗಳ ಅವಶೇಷ.
ಮತ್ತು ಮೂಲ ರಾಮಾಯಣ ಕೇಳುವಂತಹ ಶಾಸ್ತ್ರದ ಹೆಸರು.
ಅಂದರೆ ಯಾವ ಪ್ರಾರಬ್ಧದ ಗಂಟು ಬಿಚ್ಚಿದಾಗ, ಯಾವ ಪ್ರಾರಬ್ಧದ ಗಂಟಿನಲ್ಲಿ ನಾವು ಅನುಭವಿಸುತ್ತಿದ್ದೇವೆಯೋ ಅದರ ಸರಕು ಸಾಮಾನುಗಳೇ ಈ ಪದಾರ್ಥ ರೂಪದಲ್ಲಿ ಇತ್ತು.
ಯಾರು ಯಾರು ಬರ್ತಕ್ಕಂಥ
ಅವತ್ತು ಇತ್ತು, ಇವತ್ತಿಲ್ವೇನು? ಇವತ್ತಿಗೂ ಇದೆ, ನಾಳೆಗೂ ಇರುತ್ತೆ, ಎಂದೆಂದಿಗೂ ಇರುತ್ತೆ ಅನ್ನೋದನ್ನು ದಾಸರು ಇಲ್ಲಿ ಸ್ಪಷ್ಟಕ್ಕೆ ಮಾಡ್ತಾ ಇದ್ದಾರೆ ಈ ಪ್ರಯಾಣದಲ್ಲಿ. ಮನುಷ್ಯ ಹುಟ್ಟುವಾಗ ಏನು ಹೊರೆ ಹೊತ್ಕೊಂಡು ಬಂದಿರ್ತಾರೆ? ಪಾಪ ಪುಣ್ಯ.
ಅನಂತ ಬ್ರಹ್ಮಾಂಡ ನಾಯಕ ಅನಂತ
ಬದುಕಿರುವಾಗ ಪ್ರತಿ ಕ್ಷಣದಲ್ಲೂ ಅನುಭವಿಸೋದು ಏನು? ಪಾಪ ಪುಣ್ಯ. ಸತ್ತ ದಿನ ಏನು ಹೊತ್ತುಕೊಂಡು ಹೋಗ್ತಾನೆ? ಪಾಪ ಪುಣ್ಯ. ನಮ್ಮ ಪೂರ್ವಿಕರು ಹೇಳ್ತಿದ್ರು, ಏನು ಹೊತ್ತುಕೊಂಡು ಹೋಗ್ತೀರಪ್ಪ? ನಾವು ಯಾವ ಸರಕುಗಳನ್ನು ಹೊತ್ತುಕೊಂಡು ಹೋಗೋದಿಲ್ಲ, ಪಾಪ ಪುಣ್ಯವನ್ನು ಹೊತ್ತುಕೊಂಡು ಹೋಗ್ತಾ ಇದ್ದೀವಿ.
ಇರ್ತಕ್ಕಂಥ
ಆ ಪಾಪ ಪುಣ್ಯಗಳು ಯಾವ ರೂಪದಲ್ಲಿ ಕಾಣಿಸುತ್ತೆ? ಈ ಹೊರೆ ರೂಪದಲ್ಲಿ ಕಾಣಿಸುತ್ತೆ, ಬಂಧನ ರೂಪದಲ್ಲಿ ಕಾಣಿಸುತ್ತೆ, ಸುಖ ರೂಪದಲ್ಲಿ ಕಾಣುತ್ತೆ, ದುಃಖ ರೂಪದಲ್ಲಿ ಕಾಣುತ್ತೆ.
ಶಾಸ್ತ್ರ ತಿಳಿಬೇಕು. ವೇದವ್ಯಾಸ ದೇವರು ರಚಿಸಿದ
ಅದನ್ನು ಶಾಸ್ತ್ರದಲ್ಲಿ ಹೆಸರಿಸಿದ್ರು ಪಾಪ ಪುಣ್ಯ ಕರ್ಮಗಳು.
ಧರ್ಮಶಾಸ್ತ್ರ ನಿರ್ಣಯ ಎನಿಸಿದೆ. ಶಾಸ್ತ್ರ ವಿನಯ ನಯ ಎಂಬಬಹುದು.
ಈ ಪ್ರಾರಬ್ಧ ಕರ್ಮಗಳು, ಈ ಕರ್ಮದ ನೆಂಟು ನಮಗೆ ಯಾವತ್ತೂ ಬಿಡಲಾರದು.
ಶಾಸ್ತ್ರವನ್ನು ಅದು ಬ್ರಹ್ಮಸೂತ್ರ.
ನೋಡಿ, ಹಿಂದಿನ ಕರ್ಮಗಳಿಗೆ ನಾವು ಈ ಹಣವನ್ನು ಕುಡಿಕೆಯಲ್ಲಿ ತುಂಬಿಟ್ಟುಕೊಂಡು ಆ ಕುಡಿಕೆಯನ್ನು ಕಂಕುಳಲ್ಲಿ ತಲೆಯಲ್ಲಿ ಕೂಡಿಟ್ಟುಕೊಂಡು ಹೋಗ್ತಾ ಇದ್ವು.
ಎಲ್ಲ ವಾಗ್ಮಯ ಭಾಷೆ
ಏಕೆ? ಮಾರ್ಗ ಮಧ್ಯದಲ್ಲಿ ಆ ಹಣವನ್ನು ಬಿಚ್ಚಿ ನಾವು ಅಲ್ಲಿ ವಾಸ ಮಾಡಬೇಕು, ಇನ್ನು ಪದಾರ್ಥ ಸಂಪಾದನೆ ಮಾಡಬೇಕು ಅಂಥೇಳಿ.
ಇವರು ತಾಯಿ ಭಾಷೆ ಸಾಯಿ ನಾಡಿನ ಭಾಷೆ
ಅದು ಒಂದು ಭಾರವೇ, ಸುಖಕ್ಕಾಗಿ ಕಷ್ಟ.
ಇದ್ದಾರೆ. ಈ ಕೇವಲ ಭಾಷಾ
ಈಗ ಪರಿವರ್ತನೆ ಕಾಲ.
ಬದಲಾವಣೆ ಆಗುತ್ತೆ,
ಈಗೇನಾಗಿದೆ, ಆ ಕಷ್ಟವನ್ನು ಅನುಭವಿಸಬೇಡಿ, ದೈಹಿಕ ಕಷ್ಟ ಬೇಡ, ಮಾನಸಿಕ ಕಷ್ಟದಲ್ಲಿ ಇಟ್ಕೊಂಡಿರಿ ಅಂತ ಹೇಳಿ ಭಗವಂತ ಏನು ಮಾಡಿದ್ದಾನೆ, ಎಲ್ಲವೂ ಡಿಜಿಟಲ್ ಫಾರ್ಮಲ್ಲಿ ಮಾಡಿದ್ದಾನೆ.
ಇರುವುದಿಲ್ಲ. ಬದಲಾವಣೆಯನ್ನ ಹಾಗೆ ವೈಷ್ಣವ ಶಾಸ್ತ್ರ ಮೂರು
ನಾವು ಕೊಂಡುಕೊಂಡು ಹೋಗ್ತಕ್ಕಂಥ debit card and credit card ಅನ್ನೋದು ಏನಂತ ತಿಳ್ಕೊಂಡಿದ್ದೀರಾ?
ಸರಿಯಾಗಿ ಅರ್ಥವಾಗಬೇಕು ಹೇಳಿ
ಯಾವುದು ಡೆಬಿಟ್ ಕಾರ್ಡ್ ಅಂದರೆ ನಮ್ಮದೇ ಹಣ, ಅದೆಲ್ಲ ಪುಣ್ಯರಾಶಿ. ಯಾವುದು ಕ್ರೆಡಿಟ್ ಕಾರ್ಡ್ ಅದು ಪಾಪದ ರಾಶಿ.
ಎಂಬತನಕ್ಕಾಗಿ ನಾಲ್ಕು ಸೂತ್ರಗಳು
ಪಾಪ ಅಂದರೆ ಏನು? ಸಾಲ, ಹೊರೆ. ಕ್ರೆಡಿಟ್ ಅಂದರೆ ಏನು? ಸಾಲ.
ರಚನೆಯಾಗಿರುವುದಿಲ್ಲ.
ಅದು ನಾಳೆ ಕೊಡಬೇಕಾಗಿರತಕ್ಕಂಥದ್ದು ಸಾಲ.
ಆದರೆ ರಚನೆ ಮಾಡಿ
ನಾವು ಗಳಿಸಿ ಇಟ್ಕೊಂಡಿರ್ತಕ್ಕಂಥದ್ದು ಪುಣ್ಯ, ಅದು ಡೆಬಿಟ್ ಕಾರ್ಡ್.
ಇಲ್ಲಿ ಹೇಳಿದ್ದಾರೆ. ಯಾಕೆ
ಪ್ರತಿ ಮನುಷ್ಯರು ಈಗ ಲಗೇಜನ್ನು ಯಾವ ಮಾದರಿಯಲ್ಲಿ ಇಟ್ಕೊಂಡು ಹೋಗ್ತಾರೆ? ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಮಾದರಿಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಐನೂರ ಅರವತ್ನಾಲ್ಕು ಸೂತ್ರಗಳು
ಇವರಿಗೆ ಸರಕುಗಳ ಅಗತ್ಯ ಇಲ್ಲ.
ಅದನ್ನು ಅಪ್ಲೈ ಮಾಡಿ
ಪಾಪ ಪುಣ್ಯಗಳು ಬೇರೆ ರೂಪವನ್ನು ತಾಳಿಕೊಂಡಿತು, ಇವತ್ತು ಅದು ಡಿಜಿಟಲ್ ರೂಪವನ್ನು ತಾಳಿಕೊಂಡಿದೆ.
ಶಾಸ್ತ್ರ ಆದ್ದರಿಂದ
ಇನ್ನು ಮುಂದೆ ಹೋಗಿ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಸಹ ಅದು ಕಾರ್ಡ್ ಮಾದರಿನೂ ಹೊತ್ತುಕೊಂಡು ಹೋಗಬೇಕಾಗಿಲ್ಲ.
ಅನುಗ್ರಹ
ಒಂದು ಚಿಪ್, ಒಂದು ಮೊಬೈಲ್ನಲ್ಲಿ ನಮ್ಮ ಪಾಸ್ವರ್ಡ್ ಹಾಕಿದರೆ ನಮ್ಮ ಕ್ರೆಡಿಟ್ ಕಾರ್ಡನ್ನು ಆಪರೇಟ್ ಮಾಡಬಹುದು, ಡೆಬಿಟ್ ಕಾರ್ಡನ್ನು ಆಪರೇಟ್ ಮಾಡಬಹುದು.
ಬ್ರಹ್ಮಸೂತ್ರವನ್ನು ತೀರ್ಥರು
ಅದಕ್ಕೆ ನಮಗೇನು ಬೇಕಾಗಿದೆ? ನಮ್ಮ ಸೂತ್ರ, ನಮ್ಮ ಹಸ್ತದಿಂದ ನಮೂದಿಸಿದಂಥ ಸಂಖ್ಯಾಶಾಸ್ತ್ರವನ್ನು ಅಲ್ಲಿ ನಮೂದಿಸೋದು. ಇದು ಸಹ ಸಂಖ್ಯಾಶಾಸ್ತ್ರದಲ್ಲೇ ಬರುತ್ತೆ.
ವೈಷ್ಣವ ಎಲ್ಲರೂ
ಈಗ ನಮ್ಮ ಸಂಖ್ಯೆಯನ್ನು ಹಾಕಿದಾಗ
ವಿಷಯಕ್ಕೆ ಟಿಪ್ಪಣಿ ರೂಪವಾಗಿ,
ನಮಗೆ ಹೊರೆಯಾಗಿರತಕ್ಕಂಥದ್ದನ್ನು ಬೇರೆಯವರಿಗೆ ಹೊರಿಸ್ತೀವಿ, ಮತ್ತೊಬ್ಬರ ಹೊರೆಯನ್ನು ನಾವು ಹೊತ್ತುಕೊಳ್ತೀವಿ.
ಆದ್ದರಿಂದ ಇಡೀ
ಇದೇ ಪಾಪ ಸಂಚಲನ, ಪುಣ್ಯ ಸಂಚಲನ.
ವೈಷ್ಣವ ಶಾಸ್ತ್ರ ಯಾವುದು ಅಂದರೆ
ಯಾತ್ರೆ ಮಾಡುವಾಗ ನಾವು ನೂರಾರು ಜನರ ಜೊತೆಯಲ್ಲಿ ಹೋಗ್ತೀವಿ. ಅಂದರೆ ಏನರ್ಥ?
ಯಾವಾಗುತ್ತೆ
ನೂರಾರು ಜನರ ಪಾಪ ಪುಣ್ಯವನ್ನಕ್ಕೆ ನಾವು ಭಾಗಿಯಾಗಿದ್ದೀವಿ.
ಶಾಸ್ತ್ರವನ್ನೇ ಹೇಳ್ತಾರೆ ಅಂತ ಹೆಸರು.
ಇದನ್ನು ಏನಂತ ಹೇಳ್ತೀವಿ ಈಗ?
ಶಾಸ್ತ್ರದ ಮುಖ್ಯ ಪ್ರತಿಪಾದ್ಯ ಭಗವಂತ ಸರ್ವ
ಅರೇಂಜ್ ಟ್ರಿಪ್ ಅಂತ ಹೇಳ್ಬೋದು. ಅಥವಾ
ಎಂಬತಕ್ಕಂಥದ್ದೇ
ಒಂದು ಟ್ರಿಪ್ ಯಾವ್ದು ಅರೇಂಜ್, ಈ ಎಲ್ಲವನ್ನು ವಸತಿ ಸೌಲಭ್ಯ ಎಲ್ಲವೂ ಇರುತ್ತೋ ಇದಕ್ಕೆ ಈ ಒಂದು ಟ್ರಿಪ್ ಅರೇಂಜ್ ಟ್ರಿಪ್.
ಶ್ರೀ ವೇದವ್ಯಾಸ ದೇವರು ರಚಿಸಿದ
ಇದನ್ನು ಇನ್ನು ಬೇರೆ ಒಂದು ಭಾಷೆಯಲ್ಲಿ ಸಾಮೂಹಿಕವಾಗಿ ಯಾತ್ರೆ ಮಾಡುವುದು.
ವಿಷ್ಣು ಸಹಸ್ರನಾಮ,
ನವೀನ ಕಾಲದಲ್ಲಿ ಇದು ಮೆಟ್ಟಲೋತ್ಸವ, ಯಾವುದೋ ಸ್ವಾಮಿಗಳ ಹಿಂದೆ ಹೋಗುವುದು, ಅಥವಾ ಯಾವುದೋ ರಾಜಕೀಯ ಪಕ್ಷದ ಹಿಂದೆ ಹೋಗುವುದು, ಅಥವಾ ಯಾವುದೋ ಒಂದು ಜನ ನಾಲ್ಕು ಜನಗಳ ಹಿಂದೆ ಹೋಗುವುದು.
ಭಗವದ್ಗೀತೆ, ಕಾಮಧೇನು, ಶಾಸ್ತ್ರ
ಹೀಗೆ
ಪ್ರಸಿದ್ಧಿ ಪಡೆದಿದೆ.
ತಮಗೆ ಶಕ್ತಿ ಇಲ್ಲದಿದ್ದಾಗ ಬೇರೆಯವರ ಸಹಾಯಕ್ಕೋಸ್ಕರವಾಗಿ ನೂರಾರು ಮಂದಿಯಲ್ಲಿ ತಾನು ಒಬ್ಬನಂತೆ ಗುರುತಿಸಿಕೊಂಡು ಹೋಗ್ಬಿಡೋದು.
ಯಾರು ಬ್ರಹ್ಮಸೂತ್ರ ಬ್ರಹ್ಮ
ಇದರಿಂದ ಏನಾಗತ್ತೆ? ಇಡೀ ಸಂಸ್ಥೆಯಲ್ಲಿ, ಆ ಸಂಘದಲ್ಲಿ ನೂರಾರು ಜನರು ಮಾಡಿದ ಪುಣ್ಯ ಪಾಪವನ್ನು ಎಲ್ಲರೂ ಅನುಭವಿಸಬೇಕಾಗತ್ತದೆ.
ಮಹಾಭಾರತ ಇದು ವಾಸ್ತವ.
ಒಬ್ಬ ಪಾಪಿಷ್ಠನಿಂದ ಬಿರುಗಾಳಿ, ಸುಂಟರಗಾಳಿ, ಪ್ರಳಯ, ಭೂಕಂಪಗಳಿಗೆ ತುತ್ತಾಗಬಹುದು, ಆಕ್ಸಿಡೆಂಟಿಗೆ ಬೀಳಬಹುದು.
ನಾಮ ಮಹಾಭಾರತ ಸಹಸ್ರನಾಮವನ್ನು
ಅದರಂತೆ ಒಬ್ಬ ಸಾತ್ವಿಕನಾಗಿದ್ದರೆ ಅವನ ದಶೆಯಿಂದ ಸುಖ ಭೋಜನವನ್ನು, ಸುಖ ವಸತಿಯನ್ನು ಪಡೆಯಬಹುದು.
ಭಗವದ್ಗೀತೆಯನ್ನು ವೈಷ್ಣವ ಶಾಸ್ತ್ರ ಪ್ರತಿನಿತ್ಯ ಯಾರು ವಿಷ್ಣು ಸಹಸ್ರ
ಇದು ಏನಾಗ್ತಾ ಇದೆ? ಮತ್ತೆ ಇದು ಎರವಲು, ಸಾಲ ತಗೋತಾ ಇದ್ದೀವಿ.
ಭಗವದ್ಗೀತೆಯನ್ನು ಪಾರಾಯಣ ಮಾಡುತ್ತಾರೆ,
ಪುರಂದರದಾಸರು ತಮ್ಮ ಜೀವನದಲ್ಲೇ ಹೇಳಿಕೊಟ್ರು, ತಾವು ಕೋಟಿ ಕೋಟಿ ಹಣಕ್ಕೆ ನಾಯಕನಾದರು, ಎಲ್ಲವನ್ನು ಬಿಟ್ಟು ಝೀರೋ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು.
ಪಾರಾಯಣ ಮಾಡುತ್ತಾರೆ ತಿಳಿಬೇಕು. ವೈಷ್ಣವ ಇದನ್ನು ತಿಳಿ ಅರ್ಥ ಈ
ಇದನ್ನು ಸಾಧನೆಯಲ್ಲಿ ನೂ ಒಂದು ಎಂಟು ಒಂಬತ್ತು.
ಸಹಸ್ರನಾಮ ತಿಳಿಬೇಕಪ್ಪ ಅಂದರೆ
ಏನು ಒಂದು ಎಂಟು ಅಂದರೆ ನೂತನವಾಗಿ ಏನಪ್ಪ ನಾವು ಕಲಿಬೇಕು? ಝೀರೋ ಆಗಪ್ಪ.
ಎನ್ನಬಹುದು.
ಅಂದರೆ ನಮ್ಮ ಹೊರೆಗಳನ್ನು ಝೀರೋ ಮಾಡಿಕೋ, ಅಭಿಮಾನ ಶೂನ್ಯ ಮಾಡಿಕೋ.
ಬೇರೆ ಹಾಗೆ ಅಂತ ತಿಳಿಯುತ್ತೆ.
ಆಗ ಪ್ರಯಾಣಕ್ಕೆ ಸುಗಮವಾಗತ್ತೆ, ಆ ಪ್ರಯಾಣಕ್ಕೆ ನಿಮಗೆ ಹಗುರವಾಗತ್ತೆ, ಪ್ರಯಾಣ ಎಷ್ಟು ದೂರವಾದರೂ ನಿಮಗೆ ಸುಖವಾಗಿ ಹೋಗಬಹುದು ಅಂತ ತೋರಿಸ್ಕೊಟ್ಟಿರೋದು ಒಂದು ಎಂಟು ಒಂಬತ್ತು.
ಇದಕ್ಕೆ ವ್ಯಾಖ್ಯಾನ ಯಾವ ಗೀತೆಯ ತಾತ್ಪರ್ಯ ಭಾಗವತ ತಾತ್ಪರ್ಯ, ಶಾಸ್ತ್ರ, ಪುರಾಣ, ಇತಿಹಾಸ.
ಅದನ್ನು ದಾಸರಾಯರು ಮಾಡಿ ತೋರಿಸಿದ್ದಾರೆ. ಇದು ಅತ್ಯಂತ ಮುಖ್ಯ.
ಭಗವದ್ಗೀತೆಯಲ್ಲಿ ಹದಿನೈದು
ಈಗಿನವರು ನಾವು ಏನು ಮಾಡ್ತಾ ಇದ್ದೀವಿ?
ಶ್ಲೋಕದಲ್ಲಿ ಈ ವೇದವ್ಯಾಸ
ನಮ್ಮ ತಲೆಗಾಗಲಿ, ನಮ್ಮ ಮಕ್ಕಳ ಮರಿಮಕ್ಕಳ, ಅವರ ಮಕ್ಕಳ, ಅವರ ಮಕ್ಕಳ, ಅವರ ಮಕ್ಕಳಲ್ಲೂ ಸರಿಯಾಗಿರಬೇಕು ಅಂತ ಹೇಳಿ ಈಗ ನಾವು ಕೋಟಿ ಕೋಟಿ ಹಣವನ್ನು ಸಂಗ್ರಹಿಸ್ತಾ ಇದ್ದೀವಿ. ಅದು ಯಾರ ತಲೆಗೆ ಹೋಗುತ್ತೋ, ಯಾರ ಹೊಟ್ಟೆಗೆ ಹೋಗುತ್ತೋ ದೇವರಿಗೆ ಗೊತ್ತು.
ಬ್ರಹ್ಮಲೋಕ ತಪಶ್ಚೈವ ವೇದವತಿ
ಭಗವಂತ ಯಾಕೆ ಈ ಥರ ಮಾಡಿಸ್ತಾ ಇದ್ದಾನೆ? ಇದೆಲ್ಲವೂ ಡೆಬಿಟ್ ಅಂಡ್ ಕ್ರೆಡಿಟ್ ಕಾರ್ಡ್.
ಪ್ರಪಂಚದ ಯಾವುದೇ
ನಾವು ಅವರ ಋಣವನ್ನು ತಿಂದಿದ್ರಿಂದ ಅವರಿಗಾಗಿ ನಾವು ಋಣವನ್ನು ಕೂಡಿಸಬೇಕು.
ಎಲ್ಲಿ
ನಾವು ಇನ್ನೊಬ್ಬ ಋಣವನ್ನು ಕೊಟ್ಟಿದ್ರಿಂದ ಅವರ ಋಣವನ್ನು ನಾವು ಉಣ್ಣಬೇಕು.
ಈ ಲೋಕದ
ಇದೇ ನಮಗೆ ಡಿಜಿಟಲ್ ಫಾರ್ಮ್, ಪೇಟಿಎಂ ಇದೆಲ್ಲವನ್ನು ಆಗ್ತಾ ಇರೋದು.
ಅದಕ್ಕೆ ಅವರ ಅನುಯಾಯಿಯಾಗಿದ್ದಾರೆ.
ನಿಜವಾಗಿ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಈ ಶಬ್ದವನ್ನು ಯಾಕೆ ಇಟ್ಟರು? ಅನಂತಕೋಟಿ ವ್ಯವಹಾರ ಮಾಡಬೇಡಪ್ಪ, ಅನಂತಕೋಟಿ ಬ್ರಹ್ಮಾಂಡ ನಾಯಕನ್ನೇ ನಿನ್ನ ಸ್ಮರಣೆಯಲ್ಲಿ ಮಾಡ್ಕೋ, ಅದೇ ಬಂಡವಾಳ ಮಾಡ್ಕೋ ಅಂತ ಹೇಳಿ ಪೀಠಿಕೆಯಲ್ಲೇ ಆ ಹೆಸರಿನಲ್ಲೇ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಅಂತ ಹೇಳಿ ತಾವು ಅನಂತಕೋಟಿ ಪದ ಹಣವನ್ನು ಭಗವಂತನಿಗೆ ಒಂದು ಕಾಸು ಕಿಲುಬು ಕಾಸು ಇಲ್ಲದಂತೆ ನೂರಕ್ಕೆ ನೂರು ಭಾಗ ಸಮರ್ಪಣೆ ಮಾಡಿ ತೋರಿಸಿ ಮಾರ್ಗದರ್ಶನ ನೀಡಿದಂಥ ಶ್ರೇಷ್ಠವಾದ ದಾಸರು ನಮ್ಮ ಪುರಂದರ ದಾಸರು.
ಕಾರಣ ನಾವು ಕೆಲಸ ಮಾಡ್ತೇವೆ. ನಿರ್ಣಯವಾಗಿರಬೇಕು. ಭಗವದ್ಗೀತೆ ಬೇಕು, ಹೇಗಬೇಕು. ಎಡೆ ಇದನ್ನು ಸಹ ಯಾವುದು ಭಗವದ್ಗೀತೆಯ ಕಲ್ಪವೃಕ್ಷ
ಅದಕ್ಕೋಸ್ಕರವಾಗಿ ಹೇಳ್ತಿದ್ದೀವಿ, ಮನ್ಮನೋಭಿಷ್ಟವರದಂ ಸರ್ವಾಭಿಷ್ಟ ಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ.
ಭವತಿ ಕಾಮಧೇನು ಇದರ ಅರ್ಥ ಏನು ಅಂದರೆ,
ದಾಸಶ್ರೇಷ್ಠಂ ಅಂತಕ್ಕಂಥ ಸುಮ್ಮನೆ ಶಬ್ದವನ್ನು ಯಾವುದೋ ಪದಲಾಲಿಸ್ಯಕ್ಕಾಗಿ ಹೇಳಿಲ್ಲ.
ಅಂತಕ್ಕಂಥದ್ದು ಒಂದು ವಾಗಿ ನಿಂತು
ಅವರ ಏನು ಒಂದು ಮಾಡಿ ತೋರಿಸಿದ್ರು, ಅದಕ್ಕೋಸ್ಕರವಾಗಿ ಅವರ ಅನುಯಾಯಿಗಳು ಅವರಿಗೆ ಹೇಳಿದ್ದು ದಾಸಶ್ರೇಷ್ಠಂ.
ಕಾಮಧೇನು ಎಂಬತಕ್ಕಂಥ ಮನೆ ಮನೆಗೆ ಅನುಗ್ರಹ ತೆಗೆದುಕೊಂಡು ಎಲ್ಲವೂ
ಇದನ್ನು ನಾವು ಅನುಭವಿಸಬೇಕು ಎಂಬತಕ್ಕಂಥದ್ದನ್ನು ಈ ಪ್ರಯಾಣದಲ್ಲಿ ಬಿಟ್ಟು ಮುಂದೆ ಈ ಲಕ್ಷಣ ಈ ನೂರ ಎಂಬತ್ತು ಗದ್ಯ ರೂಪದಲ್ಲಿ ಯಾಕೆ ಮಾಡಿದರು ಅಂದರೆ ಅದಕ್ಕೂ ಸಹ ಒಂದು ಕಾರಣವಿದೆ.
ಆ ಅನುಗ್ರಹ ಯಾವುದು? ಪ್ರತಿಯೊಂದು ಒಂದು ಹೆಸರು ಸಹ ಭಗವಂತನ
ವೇದವ್ಯಾಸ ದೇವರು ಭಾಗವತ ಪಂಚಮ ಸ್ಕಂದದಲ್ಲಿ ವೇದವ್ಯಾಸ ದೇವರು ಏನು ಮಾಡಿದ್ರು, ಕೇವಲ ಗದ್ಯ ರೂಪದಲ್ಲಿ ಸೃಷ್ಟ್ಯಾದಿಗಳನ್ನು ಒಳಗೊಂಡಂತೆ ರಚಿಸಿದ್ದಾರೆ.
ಅದರಲ್ಲಿ ನಮ್ಮ ಮನೆಗಳಲ್ಲಿ ಬೇಕು.
ಎಲ್ಲ ಉಪನಿಷತ್ತುಗಳು ಪದ್ಯಾತ್ಮಕವಾಗಿಯೂ ಗದ್ಯಾತ್ಮಕವಾಗಿಯೂ ಇದೆ. ಇದನ್ನು ಅನುಸರಿಸಿ ಪುರಂದರದಾಸರು ದಾಸರ ಗದ್ಯವೆಂದು ನೂರ ಎಂಬತ್ತು ಭಗವಂತನ ನಾಮದಿಂದಲೇ ಭಗವಂತನ ಲಕ್ಷಣಶಾಸ್ತ್ರವನ್ನು ಮೊದಲ ಅರವತ್ತು ಗದ್ಯದಿಂದಲೂ, ಆರಾಧಿಸುವ ನಿಂತ ಭಂಗಿಯನ್ನು ಮತ್ತೆ ಮೂವತ್ತೆರಡು ಗದ್ಯದಿಂದಲೂ, ಈತನು ಓಲೈಸಿಕೊಂಡ ಭಾಗವತರನ್ನು ಹತ್ತು ಗದ್ಯದಿಂದಲೂ, ಆರಾಧಿಸಿದ ರಾಮಕೃಷ್ಣ ಚರಿತ್ರೆಯನ್ನು ನಲವತ್ತೆರಡು ಗದ್ಯದಿಂದಲೂ ಒಳಗೊಂಡಂತೆ ಇಂದಿಗೂ ವಿಶ್ವದೆಲ್ಲೆಡೆ ಕ್ಷೇತ್ರಮೂರ್ತಿಯಾಗಿ
ಅದನ್ನು ರೂಪವಾಗಿರಲಿ, ನಾಮವೇ ಅದನ್ನೇ ಆದರೆ ಬ್ರಹ್ಮ ರಚಿಸಿದ ಇಪ್ಪತ್ತೊಂಬತ್ತು ತಂತ್ರಗಳು ಇದು ಸಕಲ
ಒಳಗೊಂಡಂತೆ ಇಂದಿಗೂ ವಿಶ್ವದ ಕ್ಷೇತ್ರಮೂರ್ತಿಯಾಗಿ ಕಂಗೊಳಿಸುತ್ತಿರುವ ಐತಿಹಾಸಿಕ ಘಟನೆಗಳನ್ನು ಮೂವತ್ತಾರು ಗದ್ಯಗಳಿಂದಲೂ ಹೀಗೆ ಕ್ರಮವಾಗಿ ನಾಲ್ಕು ವಿಭಾಗದಲ್ಲಿ ರಚಿಸಿದ್ದಾರೆ.
ವಾಗಿದೆ. ಶ್ರೀಮದಾನಂದ ತೀರ್ಥರು ಸರ್ವಮೂಲ ಎಂಬತಕ್ಕಂಥದ್ದು ಯಾವ ಒಂದು ಗ್ರಂಥದ ಹೆಸರಲ್ಲ. ಮೂವತ್ತು
ಈ ನಾಲ್ಕು ವಿಭಾಗ ಎಂಬತಕ್ಕಂತಹದ್ದು ಸಹ ಶ್ರೀಮದಾನಂದ ತೀರ್ಥರು ತೋರಿಸಿಕೊಟ್ಟ ಭಾಷ್ಯ, ಬ್ರಹ್ಮಸೂತ್ರಕ್ಕೆ ಹಾಕಿಕೊಟ್ಟ ಭಾಷ್ಯ ಮಾರ್ಗ.
ಸರ್ವಮೂಲ ಮೂವತ್ತೆರಡು ಗ್ರಂಥ ಒಟ್ಟು ಸಂಖ್ಯೆ ವಿಷ್ಣು ಸಹಸ್ರವನ್ನೇ
ಗದ್ಯ ಮಾರ್ಗವನ್ನು ಶ್ರೀ ವೇದವ್ಯಾಸರು ಭಾಗವತ ಪಂಚಮ ಸ್ಕಂದದಲ್ಲಿ ಗದ್ಯ ರೂಪದಲ್ಲಿ ಹಾಕಿಕೊಟ್ಟ ಮಾರ್ಗ.
ಸರ್ವ ಅಂದರೆ ಎಲ್ಲದಕ್ಕೂ
ಹೀಗೆ ಪುರಂದರದಾಸರು ವೇದವ್ಯಾಸರ ಮಾರ್ಗವನ್ನು ಅನುಸರಿಸಿದರು, ಮಧ್ವಾಚಾರ್ಯ ಮಾರ್ಗವನ್ನು ಅನುಸರಿಸಿದರು.
ಕಂಡಿತ್ತು. ಭಾಷ್ಯಕ್ಕೆ ದಶ ಭಾಷ್ಯ ರೂಪವಾಗಿ ಭಗವದ್ಗೀತೆಯಲ್ಲಿ ಹೆಸರಲ್ಲಿ ವ್ಯಾಖ್ಯಾನ ರೂಪವಾಗಿ ಟೀಕಾರೂಪವಾಗಿ
ಇದು ನಿಜವಾದ ದಾಸಶ್ರೇಷ್ಠ ಭಾವ. ಆದ್ದರಿಂದ ಈ ಪೀಠಿಕೆಯಲ್ಲಿ ಏನು ಪೀಠಿಕೆಯನ್ನೇ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿದ್ರೆ, ಏಕೆಂದರೆ ನೂರ ಎಂಬತ್ತು ಮಹಲ್ ಅಂತಸ್ತಿನಲ್ಲಿ ಕಟ್ಟಿರ್ತಕ್ಕಂಥ ಭವ್ಯ ಮಂಟಪಕ್ಕೆ ನಾವು ಒಳಗಡೆ ಹೋಗಬೇಕು ಅಂದರೆ ಅದರ ಅಡಿಪಾಯವೂ ಸಹ ಗಟ್ಟಿಯಾಗಿರಬೇಕಲ್ಲವ.
ರೂಪವಾಗಿ ಭಾಗವತ ತಾತ್ಪರ್ಯ ಮಹಾಭಾರತ ತಾತ್ಪರ್ಯ ಉಳಿದವು ಪ್ರಕರಣ ರಚಿತವಾಗಿದ್ದು ಸರ್ವಮೂಲವು ಒಟ್ಟಾಗಿ ಸಹಸ್ರಾಧ್ಯಯನಂ ಸೂಕ್ತವಾಗಿ.
ಆದ್ದರಿಂದ ಪುರಂದರದಾಸರು ನಮಗೆ ಪ್ರೇರಣೆ ಮಾಡಿದಷ್ಟು ಹಾಗೂ ಅವರ ಇತಿಹಾಸದಿಂದ ನಾವು ತಿಳಿಯುವಂತೆ ಮತ್ತು ನಮ್ಮ ಜೀವನದಲ್ಲಿ ಏನು ಅಳ ಅಳವಡಿಸಿಕೊಳ್ಳಬಹುದು ಎಂಬ ರೂಪರೇಖೆಯಿಂದ ಈ
ಮೂವತ್ತೆರಡು ನಾವು ಹೇಳ್ತಕ್ಕಂಥ ವೈಷ್ಣವ ಶಾಸ್ತ್ರಕ್ಕೂ ಏನು ಸಂಬಂಧ ಇದೆ?
ಪೀಠಿಕಾ ಭಾಗವನ್ನು ವಿಸ್ತಾರವಾಗಿ ಕೇಳಿ ಮುಂದೆ ಹೋಗಬೇಕು ಎಂಬುದು ದಾಸರ ಅಭಿಪ್ರಾಯ ಆಗಿರೋದ್ರಿಂದ ಮುಂದೆಯೂ ಈ ಪೀಠಿಕಾ ಭಾಗ ಮುಂದುವರಿಯುತ್ತದೆ.
ಇಲ್ಲಿ ಅರ್ಥ ಯಾರು ಇಲ್ಲ, ಓದದೇ ಇದ್ದವರಿಗೆ ತಿಳಿಯುತ್ತೆ, ಸಂಗೀತ
ಸಾವಧಾನವಾಗಿ ಕೇಳಿ ಆಲೈಸಿ ಸಂತೋಷಪಡಿ.
ಸರ್ವಮೂಲದಲ್ಲಿ ಮೂವತ್ತೇಳು, ಮಹಾಭಾರತದಲ್ಲಿ ಹದಿನೆಂಟು
ಭಾರತೀ ರಮಣಕ್ಕೆ ಪ್ರಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು.
ಭಾಗವತದಲ್ಲಿ.